Ashwaveega five P M ಬುಲೆಟಿನ್ನಲ್ಲಿ top three ಸ್ಟೋರೀಸ್ಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ನಾನು ಸಚಿನ್ ಹೆಮ್ಮಕ್ಕಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಬರೋಬ್ಬರಿ ಎರಡು ವರ್ಷ ಆಯಿತು. ಈ ಎರಡು ವರ್ಷದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರೋಂಥದ್ದಂದ್ರೆ ಸಿಎಂ ಬದಲಾವಣೆ ಆಗ್ತಾರೆ, ಎರಡೂವರೆ ವರ್ಷ ಆದಮೇಲೆ D C M D K Shivakumar C M ಆಗ್ತಾರೆ ಅನ್ನುವಂತಹ ವಿಚಾರ ಡೇ ಒನ್ನಿಂದ ಇವತ್ತಿನವರೆಗೂ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಸಿಎಂ ಬದಲಾವಣೆ ಆದ್ರೆ ಸಿಎಂ ಕುರ್ಚಿ ಶೇಕ್ ಆಗುತ್ತಾ? ಇದು ಸಿಎಂ ಬದಲಾವಣೆ ಆಗ್ತಾರೆ ಅನ್ನುವಂತಹ ಮಾತುಗಳು ಬಿಜೆಪಿ ಜೆಡಿಎಸ್ನವ್ರು ಹೇಳ್ತಾ ಇರುವಂತದ್ದಲ್ಲ, ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕರೇ D C M D K Shivakumar ಪರವಾಗಿ ಸಾಕಷ್ಟು ಜನ ಶಾಸಕರು ಈಗ ಬ್ಯಾಟ್ ಬೀಸ್ತಾ ಇದ್ದಾರೆ. ಅದರಲ್ಲೂ ರಾಮನಗರದ ಶಾಸಕ ಇಕ್ಬಾಲ್ ಅನ್ಸಾರಿ ಅವರು ಈಗ ದೊಡ್ಡ ಮಟ್ಟದಲ್ಲಿ ಒಂದು ಬಿರುಗಾಳಿ ಎಬ್ಬು ಏಳುವ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅದರ ಬೆನ್ನಲ್ಲೇ B R Patil B R Patil ದಿನಕ್ಕೊಂದು ಕ್ಷಣಕ್ಕೊಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅದು ಸರ್ಕಾರಕ್ಕೆ ನಿಜಕ್ಕೂ ಡ್ಯಾಮೇಜ್ ಆಗ್ತಾ ಇದೆಯಾ ಅಂತ ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದಂತಹ ಒಂದು ಅಂಶ ಅಂದ್ರೆ, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯದಲ್ಲೇ ಇದ್ದಾರೆ. ಬಿ ಆರ್ ಪಾಟೀಲ್ ಹೇಳಿಕೆ, ರಾಜು ಕಾಗೆ ಹೇಳಿಕೆ ಬೆನ್ನಲ್ಲೇ ಒಂದು ಕಡೆ ಮೀಟಿಂಗ್ ಅರೇಂಜ್ಮೆಂಟ್ ಆಗಿದೆ. ಈ ಹೇಳಿಕೆ ಬೆನ್ನಲ್ಲೇ ಬಿ ಆರ್ ಪಾಟೀಲ್ ಸಿದ್ದರಾಮಯ್ಯನವರ ಬುಡಕ್ಕೆ ಇವತ್ತು ಆಪತ್ತು ತಂದಿಟ್ರ. ಹಾಗಾದ್ರೆ ಸೋನಿಯಾ ಗಾಂಧಿನೇ ನಾನು ಭೇಟಿ ಮಾಡಿಸಿದ್ದು ನಾನೇ, ಅವರು ಮುಖ್ಯಮಂತ್ರಿ ಆದ್ರೂ ನಾನು ಶಾಸಕನಾಗೇ ಇದ್ದೀನಿ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೊಟ್ಟರು. ಇನ್ನೊಂದು ಕಡೆ ಈ ಆರ್ ಸಿ ಬಿ ವಿಜಯೋತ್ಸವದ ಸಂದರ್ಭದಲ್ಲಿ ಅನೇಕ I P S ಅಧಿಕಾರಿಗಳನ್ನ, ಬೆಂಗಳೂರು ಕಮಿಷನರ್ನ, ಕೆಲವೊಂದು ಖಾಸಗಿ ಸಂಸ್ಥೆಯ ಸಿಬ್ಬಂದಿಗಳನ್ನ ಅಮಾನತು ಮಾಡ್ತು ಸರ್ಕಾರ. ಈಗ ಸರ್ಕಾರಕ್ಕೆ ಮುಖಭಂಗ ಆಗಿದೆ. ಸಿ I T ಆದೇಶ ಇವತ್ತು ಸರ್ಕಾರಕ್ಕೆ ನಿಜಕ್ಕೂ ಮುಖಭಂಗ ಆಗಿದೆ. ಎಸ್, ಈ ಮೂರು ಸ್ಟೋರಿಗಳಲ್ಲಿ ಬಹಳ ಮುಖ್ಯವಾಗಿ ಮೊಟ್ಟ ಮೊದಲನೇದಾಗಿ ಸಿಎಂ ಬದಲಾವಣೆ ಆಗ್ತಾರಾ? ಸಿಎಂ ಬದಲಾವಣೆ ಆದ್ರೆ ಮುಂದಿನ ಸಿಎಂ ಯಾರು? ಸಾಕಷ್ಟು ಜನ ಸಿಎಂ ಸೀಟಿಗೆ ಬಂದು ಕೂತ್ಕೊಳ್ಳಿಕ್ಕೆ, ಸಿಎಂ ಸೀಟನ್ನ ಅಲಂಕರಿಸ್ಲಿಕ್ಕೆ ಟವಲ್ ಇಟ್ಕೊಂಡು ಡಜನ್ ಗಟ್ಟಲೆ ಕೂತ್ಕೊಂಡಿದ್ದಾರೆ. ಈ ಹಿಂದೆ ಸಾಕಷ್ಟು ಜನ ನಾನ್ ಸಿಎಂ ಆಗ್ತೀನಿ, ನಾನ್ ಸಿಎಂ ಆಗ್ತೀನಿ ಅಂತ ಹೇಳ್ತಾ ಇದ್ರು. ಆರ್ ವಿ ದೇಶಪಾಂಡೆ ಹೇಳ್ತಾ ಇದ್ರು, ಅದ್ರ ಜೊತೆಗೆ ಸತೀಶ್ ಜಾರಕಿಹೊಳಿ, ಡಿ ಕೆ ಶಿವಕುಮಾರ್, ಹೀಗೆ ಅನೇಕ ಜನ ಸಿಎಂ ಆಗ್ತೀವಿ ಅಂತ ಹೇಳ್ತಾ ಇದ್ರು. ನಿಜಕ್ಕೂ ಕಾಂಗ್ರೆಸ್ ಪಕ್ಷದ ಆಂತರಿಕ ವಲಯದಲ್ಲಿ ಚರ್ಚೆ ಆಗಿದೆಯಾ ಸಿಎಂ ಬದಲಾವಣೆ ಆಗ್ತಾರೆ ಅಂತ? ಆಂತರಿಕ ವಲಯದಲ್ಲಿ ನಿಜಕ್ಕೂ ಆಗಿರುವ ಚರ್ಚೆ ಆದ್ರೂ ಏನು? ಮತ್ತೆ ಮುನ್ನೆಲೆಗೆ ಬಂದಿದೆ ಸಿಎಂ ಬದಲಾವಣೆ ವಿಚಾರ. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರು ಬದಲಾವಣೆ ಆದ್ರೆ ಯಾರು ಮುಂದಿನ ಸಿಎಂ? ಸುರ್ಜೇವಾಲ ಸಭೆಯಲ್ಲಿ ಸಿಎಂ ಬದಲಾವಣೆ ಬಗ್ಗೆ ಧ್ವನಿ ಎತ್ತಿದ್ರ? ಕೆಲ ಶಾಸಕರಿಂದ ಸಿಎಂ ಬದಲಾವಣೆ ವಿಚಾರ ಪ್ರಸ್ತಾಪ ಆಗಿದೆ. ಅಂದ್ರೆ ಡಿ ಕೆ ಶಿವಕುಮಾರ್ ಪರವಾಗಿರುವಂತಹ ಶಾಸಕರು ಧ್ವನಿ ಎತ್ತಿದ್ದಾರೆ. ಫಿಫ್ಟಿ ಫಿಫ್ಟಿ ಸೂತ್ರದ ಬಗ್ಗೆ ರಾಜ್ಯ ಉಸ್ತುವಾರಿ ಜೊತೆ ಚರ್ಚೆ ಆಗಿದೆ. ಡಿಸಿಎಂ ಡಿ ಕೆ she ಪರ ಕೆಲ ಶಾಸಕರು ಮಾತಾಡಿದ್ದಾರೆ.
ಸಾಕಷ್ಟು ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ, ಸಂಘಟನಾ ಚತುರ, ಪಕ್ಷ ಯಾವುದೇ ಕಷ್ಟದಲ್ಲಿದ್ರೂ ಕೂಡ ಅಲ್ಲಿ ಎದೆಕೊಟ್ಟು ನಿಲ್ಲುವಂಥದ್ದು ಅಂದ್ರೆ ಡಿ ಕೆ ಶಿವಕುಮಾರ್, ಅವರಿಗೆ ಅವಕಾಶ ಕೊಡಬೇಕು. ಈ ರೀತಿಯಾದಂತಹ ಮಾತುಗಳು ಈ ಮಂಡ್ಯ ಭಾಗದ ಶಾಸಕರು, ರಾಮನಗರ ಭಾಗದ ಶಾಸಕರುಗಳು ಡಿ ಕೆ ಶಿವಕುಮಾರ್ ಪರವಾಗಿ ಹೇಳಿದ್ದಾರೆ. ಕೆಲ ಶಾಸಕರು ಸಿಎಂ ಬದಲಾವಣೆ ವಿಚಾರವನ್ನ ರಣದೀಪ್ ಸಿಂಗ್ ಸುರ್ಜೇವಾಲಾ ಜೊತೆನೇ ಚರ್ಚೆ ಮಾಡಿದ್ದಾರೆ. ಫಿಫ್ಟಿ ಫಿಫ್ಟಿ ಸೂತ್ರದ ಬಗ್ಗೆ ರಾಜ್ಯ ಉಸ್ತುವಾರಿ ಜೊತೆ ಚರ್ಚೆ ಆಗಿದೆ. ಇನ್ನು D C M D K Shivakumar ಪರವಾಗಿ ಕೆಲ ಶಾಸಕರು ಇಲ್ಲಿ ಮಾತಾಡಿದ್ದಾರೆ. ಸಿಎಂ ಆಗ್ಲಿ ಬಿಡ್ರಿ ಅವರು, ಸಮಸ್ಯೆಗಳ ಜೊತೆ ಸಿಎಂ ಬದಲಾವಣೆ ಬಗ್ಗೆಯೂ ಸಹ ಇಲ್ಲಿ ಪ್ರಸ್ತಾಪ ಆಗಿದೆ. ಸಮಸ್ಯೆಗಳಂದ್ರೆ ಕಾಂಗ್ರೆಸ್ ಪಕ್ಷದ ಆಂತರಿಕ ಕಲಹಗಳು, ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ, ಅನೇಕ ಇಲಾಖೆಗಳಲ್ಲಿ ಸಾಕಷ್ಟು ಗೋಲ್ಮಾಲ್ ಆಗ್ತಾ ಇದೆ, ಸಚಿವರುಗಳು ಮತ್ತು ಶಾಸಕರ ನಡುವೆ ಒಂದು ಒಳ್ಳೆಯ ಒಡಂಬಡಿಕೆ ಇಲ್ಲ, ಸಚಿವರು ಮತ್ತು ಶಾಸಕರ ನಡುವೆ ಒಂದಿಷ್ಟು ಅಗೌರವದ ಮಾತುಗಳು ಕೇಳಿ ಬರ್ತಾ ಇದೆ. ಇವೆಲ್ಲವನ್ನೂ ಹೇಳಿದ್ದು ಬಿಜೆಪಿ ಜೆಡಿಎಸ್ ಶಾಸಕರಲ್ವೇ ಅಲ್ಲ. ಈ ಎಲ್ಲ ಆರೋಪ ಮಾಡಿದ್ದು, ಈ ಎಲ್ಲ ಅಸಮಾಧಾನ ವ್ಯಕ್ತಪಡಿಸಿದ್ದು ಸ್ವತಃ ಕಾಂಗ್ರೆಸ್ ಪಕ್ಷದ ಹಿರಿಯ ಶಾಸಕರು. ಈ ಶಾಸಕರು ಸಚಿವಾಕಾಂಕ್ಷಿಗಳು ಕೂಡ ಹೌದು. ರಾಜ್ಯ ಉಸ್ತುವಾರಿ ರಾಜ್ಯಕ್ಕೆ ಬಂದು ಒಂದಿಷ್ಟು ಮಾತುಕತೆ ಆಡ್ತಾ ಇದ್ದಾರೆ ಅಂದ್ರೆ ವಿಚಾರ ಗಂಭೀರವಾಗಿದೆ. ಶಾಸಕರ ಅಸಮಾಧಾನ ಏನಿದೆಯಲ್ಲ ಅದು ಸ್ಫೋಟಗೊಂಡಿದೆ, ಅದನ್ನು ಶಮನ ಮಾಡಲೇಬೇಕು. ನೋಡಿ, ಎಲ್ಲ ಶಾಸಕರಿಗೂ ಹತ್ತರಿಂದ ಇಪ್ಪತ್ತು ನಿಮಿಷ ಟೈಮ್ ಕೊಟ್ರೆ ಬಿ ಆರ್ ಪಾಟೀಲ್ಗೆ ಅರ್ಧ ಗಂಟೆ ಟೈಮ್ ಕೊಟ್ಟಿದ್ರು ನಿನ್ನೆ ಮಾತಾಡ್ಲಿಕ್ಕೆ, ಅರ್ಧ ಗಂಟೆ ಟೈಮ್. ಯಾಕಂದ್ರೆ ಬಿ ಆರ್ ಪಾಟೀಲ್ ಅವರ ಆರೋಪಗಳು ಸಾಕಷ್ಟಿದಾವೆ. ಇನ್ನು ನೋಡಿ, ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಅವ್ರ ಜೊತೆನೂ ಚರ್ಚೆ ಆಯ್ತು, ಸುರ್ಜೇವಾಲ ಚರ್ಚೆ ಮಾಡಿದ್ರು ಇವತ್ತು. ಈ ಸಂದರ್ಭದಲ್ಲಿ ಕ್ಷೇತ್ರದ ಸಾಧನೆ ಬಗ್ಗೆ ಸುರ್ಜೇವಾಲ ಕೇಳ್ತಾರೆ. ಡಿ ಕೆ ಶಿನ ಸಿಎಂ ಮಾಡುವಂತೆ ಮನವಿ ಇಟ್ಟಿದ್ದಾರೆ ಕೈ ಶಾಸಕ. ಸಿಎಂ ಬದಲಾವಣೆ ಹೈಕಮಾಂಡ್ ನೋಡ್ಕೊಳ್ಳುತ್ತೆ. ನೋಡಿ, ಡಿ ಕೆ ಶಿವಕುಮಾರ್ ಪರವಾಗಿ ಇವರು ಬ್ಯಾಟ್ ಮಾಡ್ತಾ ಇದ್ದಾರೆ ಅಂದ್ರೆ ಇವತ್ತು ಇಕ್ಬಾಲ್ ಹುಸೇನ್ ರಾಮನಗರ ಶಾಸಕ ಆಗ್ಲಿಕ್ಕೆ ಪ್ರಮುಖ ಕಾರಣನೇ ಡಿ ಕೆ ಶಿವಕುಮಾರ್. ಅನುದಾನ ಕೊರತೆ ಬಗ್ಗೆನೂ ಕೂಡ ಅಲ್ಲಿ ರಾಮನಗರ ಶಾಸಕ ಪ್ರಸ್ತಾಪ ಮಾಡಿದ್ರು. ಐದು ಗ್ಯಾರಂಟಿಗಳು ರಾಜ್ಯಕ್ಕೆ ಘೋಷಣೆ ಮಾಡಿದ್ರೆ ರಾಮನಗರಕ್ಕೆ ವಿಶೇಷವಾದಂತಹ ವೋಚರ್ ಹಂಚ ಹಂಚಿದ್ರು. ಇದನ್ನ ಸ್ವತಃ ಕುಮಾರಸ್ವಾಮಿ ಹೇಳಿದ್ರು. ರಾಮನಗರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಬಿಗ್ ಫೈಟ್ ಕೊಟ್ಟಿದ್ರು ಇಕ್ಬಾಲ್ ಹುಸೇನ್ಗೆ. ಆದ್ರೆ ಇಕ್ಬಾಲ್ ಹುಸೇನ್ ಇವತ್ತು ಗೆದ್ದಿದ್ರೆ ಅದು ಡಿ ಕೆ ಶಿವಕುಮಾರ್ ಇಂದ. ಇದನ್ನ ನೆನ್ಪಿಟ್ಕೊಂಡಿದ್ದಾರೆ. ಹಾಗಾಗಿ ಅದು ಋಣ ತೀರಿಸಬೇಕಾಗಿದೆ. ಹಾಗಾಗಿ ಇವತ್ತು ಇಕ್ಬಾಲ್ ಹುಸೇನ್ ಡಿ ಕೆ ಶಿವಕುಮಾರೇ ಮುಖ್ಯಮಂತ್ರಿ ಆಗ್ಬೇಕು. ಐವತ್ತು ಐವತ್ತು ಸೂತ್ರದಡಿ, ಫಿಫ್ಟಿ ಫಿಫ್ಟಿ ಸೂತ್ರದಡಿ ಅಧಿಕಾರ ಹಂಚಿಕೆ ಬಿಟ್ಕೊಡಿ. ಇದು ಇಕ್ಬಾಲ್ ಹುಸೇನ್, ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಅವರ ಒಂದು ಮನವಿಯಾಗಿದೆ. ಜೊತೆಗೆ ಕ್ಷೇತ್ರಕ್ಕೆ ಅನುದಾನ ಕೂಡ ಅಂತ ಕೊಡಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇಕ್ಬಾಲ್ ಹುಸೇನ್ ಗೆಲುವು ಅಷ್ಟು ಸುಲಭ ಆಗಿರಲಿಲ್ಲ. ಐದು ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿದ್ರು ಕೂಡ, ಚುನಾವಣಾ ಪ್ರಣಾಳಿಕೆಯಲ್ಲಿ ಇದ್ರೂ ಕೂಡ ಕಷ್ಟ ಇತ್ತು ಇವರ ಕ್ಷೇತ್ರದಲ್ಲಿ. ನಿಖಿಲ್ ಕುಮಾರಸ್ವಾಮಿ ಫೈ ಪೈಪೋಟಿ ಕೊಟ್ಟಿದ್ರು. ನಿಖಿಲ್ ಕುಮಾರಸ್ವಾಮಿ ಪೈಪೋಟಿ ಕೊಟ್ಟಿದ್ರು ಕೂಡ ಅನಿತಾ ಕುಮಾರಸ್ವಾಮಿಯ ವರ್ಚಸ್ಸಿತ್ತಲ್ಲಿ, ಆದ್ರೂ ಕೂಡ ಗೆದ್ದಿದ್ದಾರೆ. ಅದನ್ನ ಗೆಲ್ಸಿದ್ದು ಡಿ ಕೆ she. September ತಿಂಗಳಲ್ಲಿ ಕಾಂಗ್ರೆಸ್ ಬದಲಾವಣೆ ಆಗಲಿದೆ. D C M D K Shi D C M D K Shi C M ಆಗ್ಬೇಕೆಂಬುದು ನಮ್ಮ ಅಭಿಲಾಷೆ. ಸಂಘಟನಾಕಾರ ಹೋರಾಟಗಾರನಿಗೆ ಕೊಡುವ ಅವಕಾಶ. ಡಿ ಕೆ she ಪರ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಬ್ಯಾಟ್ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್ಕಾರ ರಚನೆ ಆಗ್ಲಿಕ್ಕೆ ಎರಡು ಜನ ಪ್ರಮುಖ ಕಾರಣರು, ಅದರಲ್ಲಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್. ಅದರಲ್ಲಿ ಎರಡು ಮಾತೇ ಇಲ್ಲ. ಡಿ ಕೆ ಶಿವಕುಮಾರ್ ಕೇವಲ ಕರ್ನಾಟಕ ಕಾಂಗ್ರೆಸ್ಗೆ ಮಾತ್ರ ಸೀಮಿತ ಆಗಿಲ್ಲ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲೇ ಸಂಕಷ್ಟದಲ್ಲಿದ್ರು ಕೂಡ ಟ್ರಬಲ್ ಶೂಟರ್, ಅಲ್ಲಿ ಎದೆ ಕೊಟ್ಟು ನಿಲ್ತಾರೆ. ಅದು ಸೋನಿಯಾ ಗಾಂಧಿಗೂ ಚೆನ್ನಾಗಿ ಗೊತ್ತು, ರಾಹುಲ್ ಗಾಂಧಿಗೂ ಚೆನ್ನಾಗಿ ಗೊತ್ತು, ಅದ್ರ ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ ಚೆನ್ನಾಗಿ ಗೊತ್ತು. ಹಾಗಾಗಿ ಇವತ್ತು ಪಕ್ಷವನ್ನ ಮುನ್ನಡೆಸುವಂತಹ, ಪಕ್ಷವನ್ನ ಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಒಗ್ಗೂಡಿಸುವಂತಹ ಶಕ್ತಿ D C M D K ಶಿವಕುಮಾರ್ಗೆ ಆ ವರ್ಚಸ್ಸಿದೆ. ಅವರು ಕೂಡ ಸಾಕಷ್ಟು ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ, ಪಕ್ಷಕ್ಕೋಸ್ಕರ ಸಂಘಟನಾತ್ಮಕವಾಗಿ ಪಕ್ಷವನ್ನ ಗಟ್ಟಿಗೊಳಿಸಿದ್ದಾರೆ, ಕಾರ್ಯಕರ್ತರನ್ನ ಹುರಿದುಂಬಿಸ್ತಾ ಇರ್ತಾರೆ, ಅವರಿಗೆ ಅವಕಾಶ ಕೊಡಿ ಅಂತ ಇಕ್ಬಾಲ್ ಹುಸೇನ್ ಹೇಳ್ತಾ ಇದ್ದಾರೆ. ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆಯಲ್ಲಿ ಗೆದ್ರಲ್ಲ, ಆಗ ಮಾತುಕತೆ ಆಗಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗ್ತಾ ಇದೆ. ಬಹಿರಂಗವಾಗಿ ಯಾವ ನಾಯಕರುಗಳು ಹೇಳ್ತಾ ಇಲ್ಲ, ಆಗಾಗ ಸತೀಶ್ ಜಾರಕಿಹೊಳಿ ಹೇಳ್ತಾ ಇರ್ತಾರೆ, ಕೆ ಎನ್ ರಾಜಣ್ಣ ಹೇಳ್ತಾ ಇರ್ತಾರೆ. ನೋಡಿ, ಬಿಜೆಪಿ ಜೆ ಡಿ ಎಸ್ನವ್ರು ಅಲ್ಲ ಹೇಳ್ತಾ ಇರೋದು, ಕಾಂಗ್ರೆಸ್ನವರೇ ಹೇಳ್ತಾ ಇರೋದು. ಒಂದು ಕಡೆ ನಾನೇ ಸಿ ಎಂ, ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಈ ಹಿಂದೆ ವಿಧಾನಸೌಧದಲ್ಲೇ ಸಿ ಎಂ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು. ಅದಾದ್ಮೇಲೆ ನಿನ್ನೆ ಮೈಸೂರಿನಲ್ಲಿ ಒಗ್ಗಟ್ಟಿನ ಪ್ರದರ್ಶನ ಮಾಡಿದ್ದಾರೆ ಸಿ ಎಂ ಮತ್ತೆ ಡಿ ಸಿ ಎಂ. ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಭಿನ್ನಾಭಿಪ್ರಾಯ ಇಲ್ಲ ಅಂತ, ನಾಯಕತ್ವ ಬದಲಾವಣೆ ಇಲ್ಲ ಅಂತ ಒಂದು ಕಡೆ ಡಿ ಸಿ ಎಂ ಹೇಳ್ತಾ ಇದ್ರೆ, D C M D K ಶಿವಕುಮಾರ್ಗೆ ಅಧಿಕಾರ ಬಿಟ್ಕೊಡಿ ಅಂತ ಇಕ್ಬಾಲ್ ಹುಸೇನ್ ಇವಾಗ ಬ್ಯಾಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಒಬ್ಬೊಬ್ರದ್ದು ಹೇಳಿಕೆನೂ ಭಿನ್ನವಾಗಿದೆ, ಒಬ್ಬೊಬ್ರದ್ದು ಹೇಳಿಕೆನೂ ಭಿನ್ನವಾಗಿದೆ. ಎಸ್, ಈಗ ಸಿದ್ದರಾಮಯ್ಯನವರು, ಇಕ್ಬಾಲ್ ಹುಸೇನ್, ಅದ್ರ ಜೊತೆಗೆ D C M D K Shivakumar ಏನ್ ಹೇಳಿದ್ರು ಬನ್ನಿ ನೋಡ್ಕೊಂಬರೋಣ.
ಈ ಸರ ಕೊಡ್ಲಿ, ನೋಟಿಸ್ ಕೊಡದೆ ಹೋಗ್ಲಿ, ಬೇರೆ ನಡ ಮಾಡ್ಲಿ, ನಾನು ಹೇಳ್ದಂತ ಮಾತಿಗೆ ಬದ್ಧನಾಗಿರ್ತೇನೆ. ಬದಲಾವಣೆ ಬೇಕು, ಬದಲಾವಣೆಗೆ ನಾನು ಬದ್ಧತೆಯಾಗಿ ಇರ್ತೀನಿ. ನಾನು.
ಇಕ್ಬಾಲ್ ಹುಸೇನ್ ಹೇಳಿರೋದು.
ಹೇಳೋದಷ್ಟೇ, ಬಾಲಕೃಷ್ಣ ಹೇಳೋದಷ್ಟೇ, ಯಾರು ಇದನ್ನು ಬೇಡ, ಅವಶ್ಯಕತೆ ಇಲ್ಲ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದ್ದಾರೆ, ಅವ್ರ ಕೈ ಬಲಪಡಿಸೋದು ನಮ್ಮ ಸರ್ಕಾರ.
ಒಂದು ಕಡೆ D C M D K Shivakumar C M ಆಕಾಂಕ್ಷಿ ಆಗಿದ್ರು ಕೂಡ ಅದನ್ನು ಬಹಿರಂಗವಾಗಿ ಹೇಳಕ್ ಆಗ್ತಾ ಇಲ್ಲ ಅವರಿಗೆ. ಯಾಕೆ ಅಂದ್ರೆ ಸಿದ್ದರಾಮಯ್ಯನವರ ಕೈ ಬಲಪಡಿಸಬೇಕು, ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರಂತ ಒಂದು ಕಡೆ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ. ಆದ್ರೆ ಅಂತರಾಳದಲ್ಲಿ ಏನಿದೆ? ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಅಭಿಷೇಕ್ ಕೊಡ್ತಾ ಹೋಗ್ತಾರೆ. ಅಭಿಷೇಕ್, ಕಾಂಗ್ರೆಸ್ ಸರ್ಕಾರ ಒಂದು ಒಪ್ಪಂದದ ಮೇರೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಚನೆ ಆಗುತ್ತೆ. ಈ ರಚನೆ ಆಗಿದ್ದೇ ಫಿಫ್ಟಿ ಫಿಫ್ಟಿ ಸೂತ್ರದಡಿ ಎರಡೂವರೆ ವರ್ಷ ಆದ್ಮೇಲೆ ಮುಖ್ಯಮಂತ್ರಿ ಸ್ಥಾನವನ್ನ ಡಿ ಕೆ ಶಿಗೆ ಬಿಟ್ಕೊಡ್ಬೇಕು ಅನ್ನುವಂತಹ ಒಂದು ಮಾತು ಆಗಿದೆ ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಶಾಸಕರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಇಕ್ಬಾಲ್ ಹುಸೇನ್, ರಾಮನಗರದ ಶಾಸಕ ಇಕ್ಬಾಲ್ ಹುಸೇನ್ ಕೂಡ ಈಗ ಅದೇ ದಾಟಿಯಲ್ಲಿ ಮಾತಾಡ್ತಾ ಇದ್ದಾರೆ. ಆದ್ರೆ D C M D K Shivakumar ಬದಲಾವಣೆ ಇಲ್ಲ, ಸಿದ್ದರಾಮಯ್ಯನವರ ಕೈ ಬಲಪಡಿಸಬೇಕು ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ. ಯಾರ್ದು ಸರಿ, ಯಾರ್ದು ತಪ್ಪು, ಯಾರ ಮಾತು ನಂಬಬೇಕು ಈ ರಾಜಕೀಯದಲ್ಲಿ ಅಂತ ಅಭಿಷೇಕ್?
ಸಚಿನ್, ಖಂಡಿತ ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಯ್ತು. ಮೊನ್ನೆ ಕೂಡ ಸಂಭ್ರಮಾಚರಣೆ ಬಲು ಜೋರದಿಂದ ಆಯ್ತು. ಆದ್ರೆ ಒಂದಂತೂ ಸದ್ಯಕ್ಕೆ ಉಳಿದಿರುವಂತ ಪ್ರಶ್ನೆ ಏನಂದ್ರೆ, ಅಧಿಕಾರದಿ ಅಧಿಕಾರದ ಒಂದು ಅವಧಿ ಏನಿದೆ ಅದು ಎರಡೂವರೆ ವರ್ಷ ಸಿಎಂ ಆಗಿ ಸಿದ್ದರಾಮಯ್ಯ ಮುಂದುವರಿಬೇಕು ಮತ್ತು ಇನ್ನೆರಡೂವರೆ ವರ್ಷ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗಿ ಮುಂದುವರಿಬೇಕಂತ ಒಂದು ಚರ್ಚೆ ಪ್ರಾರಂಭದಲ್ಲಿ ಆಗಿತ್ತು. ಆ, ಅದು ದೆಹಲಿ ಮಟ್ಟದಲ್ಲೂ ಹೋಯ್ತು, ಅಲ್ಲಿ ಎ I C C ನಾಯಕರ ಸಮ್ಮುಖದಲ್ಲೂ ಆ, ಏನು ಸಭೆ ಆಯ್ತು. ಅಲ್ಲಿ ಅಂತಿಮವಾಗಿ ಸಿದ್ದರಾಮಯ್ಯ ಅವರು ಸಿಎಂ ಆದ್ರು. ಅದು ಇತಿಹಾಸದ ಪುಟ. ಆದ್ರೆ ಇಲ್ಲಿ ಪ್ರಮುಖವಾಗಿ ಎರಡು ವರ್ಷ ಯಾವಾಗ ಸರ್ಕಾರ ಆ ಕೈ ಹಿರಿಯ ಶಾಸಕರೇ ಪಕ್ಷದ ವಿರುದ್ಧ ಒಂದಷ್ಟು ಅಸಮಾಧಾನ ಹೊರಹಾಕುವಂತ ಒಂದು ಆ, ಒಂದು ವಿಚಾರಕ್ಕೆ ಕೈ ಹಾಕಿದ್ದು ಸಿಎಂ ಸಿದ್ದರಾಮಯ್ಯಗೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದಷ್ಟು ಇರುಸು ಮುರುಸು ತರುವಂತ ಒಂದು ಪ್ರಯತ್ನ ಮಾಡಿದ್ರು. ಅದರಲ್ಲೂ ಕೂಡ ಏನು ಆ, ಸಚಿವ ಜಮೀರ್ ಅಹಮದ್ ಅವರೊಂದು ಕಾರ್ಯದರ್ಶಿ ಜೊತೆ ಏನು ಹಿರಿಯ ಶಾಸಕ ಬಿ ಆರ್ ಪಾಟೀಲ್ ಅವರು ಮಾತನಾಡಿರ್ತಕ್ಕಂತ ಏನು ಆಡಿಯೋ ವೈರಲ್ ಆಯ್ತು. ಅಲ್ಲಿಂದ ಏನು ಆ, ಒಂದಷ್ಟು ಕಾಂಗ್ರೆಸ್ ವಿರುದ್ಧ ಒಂದಷ್ಟು ಅಸಮಾಧಾನ ಹೊರಹಾಕುವಂತ ಒಂದು ಬಹಿರಂಗ ಅಸಮಾಧಾನಗಳು ಕೇಳತೊಡಗಿದವು. ಅದರಲ್ಲೂ ಕೂಡ ಬಿ ಆರ್ ಪಾಟೀಲ್ ಆಗಿರ್ಬೋದು, ರಾಜು ಕಾಗೆ ಆಗಿರ್ಬೋದು, ಬಾಲಕೃಷ್ಣ ಅವರಾಗಿರ್ಬೋದು, ಒಂದಷ್ಟು ಬಹಿರಂಗವಾಗಿ ಅಸಮಾಧಾನ ಹೊರಹಾಕುವ ಮುಖಾಂತರ ಸಿಎಂ ಕುರ್ಚಿ ಮೇಲೆ ಅಥವಾ D C M D K Shivakumar ಅವ್ರನ್ನ ಸಿಎಂ ಮಾಡ್ಬೇಕೆಂಬ ಒಂದು ಹುನ್ನಾರವೇನೋ ಅದೇ ಲೆಕ್ಕ ಹಾಕೊಂಡು ಸರ್ಕಾರವನ್ನ ಇಕ್ಕಟ್ಟಿನಲ್ಲಿ ಸಿಲುಕಿಸುವಂತ ಪ್ರಯತ್ನ ಮಾಡಿದ್ರು. ಅದಕ್ಕಾಗಿ ಹೈಕಮಾಂಡ್ ನಾಯಕರು ಈ ಒಂದು ಅಸಮಾಧಾನವನ್ನ ಶಮನ ಮಾಡುವ ಒಂದು ನಿಟ್ಟಿನಲ್ಲಿ ಇದೀಗ ಕಾಂಗ್ರೆಸ್ ಉಸ್ತುವಾರಿ ಆಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ರಾಜ್ಯಕ್ಕೆ ಬಂದಿದ್ದಾರೆ. ನಿನ್ನೆ ಕೂಡ ಸಭೆ ಮಾಡಿದ್ದಾರೆ, ಇವತ್ತು ಕೂಡ ಸಭೆ ಮಾಡ್ತಿದ್ದಾರೆ, ಮುಂದೆ ನಾಳೆ ಕೂಡ ಸಭೆ ಮಾಡ್ತಾರೆ. ಅಲ್ಲಿ ಪ್ರಮುಖವಾಗಿ ಶಾಸಕರು ಇಲ್ಲಿ ರಾಜ್ಯದಲ್ಲಿ ಆಗ್ತಿರುವಂತಹ ಬದಲಾವಣೆ ಆಗಿರ್ಬೋದು ಮತ್ತು ಹೊಂದಾಣಿಕೆ ರಾಜಕೀಯ ಆಗಿರ್ಬೋದು, ಪ್ರಮುಖವಾಗಿ D C M D K Shivakumar ಅವರನ್ನ ಸಿಎಂ ಮಾಡುವಂತ ಒಂದು ವಿಚಾರವನ್ನ ಖುದ್ದಾಗಿ ಇಬ್ಬರು ಶಾಸಕರು ರಣದೀಪ್ ಸಿಂಗ್ ಸುರ್ಜೇವಾಲಾ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ ಅಂತ ಒಂದು ಮಾಹಿತಿ ಬರ್ತದೆ. ಅದರಲ್ಲೂ ಕೂಡ ಏನು ಬಿ ಆರ್ ಪಾಟೀಲ್ ಅವರಾಗಿರ್ಬೋದು, ಅಲ್ಲಿ ಏನು ನಾನು ಸಚಿವ ಆಕಾಂಕ್ಷಿ ಆಗಿದ್ರು, ನಾನು ಹಿರಿಯ ಶಾಸಕ ಇದ್ದೇನೆ, ನಾಲ್ಕು ಬಾರಿ ಗೆದ್ದಿದ್ದೇನೆ ಅಂತ ಒಂದಷ್ಟು ಲೆಕ್ಕಾಚಾರ ಹಾಕಿದ್ರು ಕೂಡ ಮುಂದೆ ಸಚಿವ ಸ್ಥಾನ ಸಿಗುತ್ತಾ ಇಲ್ವಾ ಒಂದು ಲೆಕ್ಕಾಚಾರ ಕೂಡ ಐತೆ. ಯಾಕಂತಂದ್ರೆ ಈಗಿರುವವರು ಬಹುತೇಕ ಶಾಸಕರು ಹಿರಿಯರಾಗಿರ್ತಾರೆ ಮತ್ತು ಅನುಭವಿ ಉಳ್ಳವರಾಗಿರ್ತಾರೆ. ಹೀಗಾಗಿ ಈ ಒಂದು ಟರ್ಮ್ ಬಿಟ್ರೆ ಮುಂದೆ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ತನಗೆ ಸಚಿವ ಸ್ಥಾನ ಕ್ಲೈಮ್ ಮಾಡ್ಕೊಬೇಕು ಅನ್ನೋದು ಒಂದಷ್ಟು ಲಾಂಗ್ ಟರ್ಮ್ ಆಗುತ್ತೆ. ಸದ್ಯಕ್ಕೆ ಈಗ ಏನು ಐವತ್ತು ಐವತ್ತರ ಅನುಪ ಅನು ಅನುಪಾತದಲ್ಲಿ ಈಗ ಕ್ಲೈಮ್ ಮಾಡ್ಕೊಂಡ್ರೆ ತಮಗೆ ಒಂದು ಸ್ಥಾನ ಸಿಗುತ್ತೆ ಎಂಬ ಒಂದು ಲೆಕ್ಕಾಚಾರದೊಂದಿಗೆ ಆಕಾಂಕ್ಷಿಗಳು ತನ್ನ ಒಂದು ಕ್ಲೈಮ್ ತನ್ನ ಒಂದು ಸ್ಥಾನವನ್ನ ಕ್ಲೈಮ್ ಮಾಡ್ಕೊಳ್ತಿದ್ದಾರೆ. ಆ ಒಂದು ವಿಚಾರದಲ್ಲಿ ಬಿ ಆರ್ ಪಟೇಲ್ ಮೊದಲಿಗರು. ಅದಾದ ನಂತರ ರಾಜು ಕಾಗೆ, ರಾಜು ಕಾಗೆ ಕೂಡ ನಿಗಮ ಮಂಡಳಿ ಹಂಚಿಕೆಯಲ್ಲಿ ಪ್ರಾರಂಭದಲ್ಲಿ ಒಂದಷ್ಟು ಅಸಮಾಧಾನವರು ಹಾಕಿದ್ರು. ಈಗ ಆತ ಏನು ಆ ಶಾಸಕರು ಹಿರಿಯರಿದ್ದಾರೆ ಮತ್ತು ಸಚಿವಾಕಾಂಕ್ಷಿ ಕೂಡ ಆಗಿದ್ದಾರೆ. ಈ ಇಬ್ಬರು ಶಾಸಕರು ನಿಧಾನವಾಗಿ ಏನು ಡಿ ಸಿ ಎಂ ನ ಡಿ ಕೆ ಶಿವಕುಮಾರ್ ಅವ್ರನ್ನ ಏನೋ ಒಂದಷ್ಟು ಸಿಎಂ ಮಾಡುವಂತ ನಿಟ್ಟಿನಲ್ಲಿ ಮತ್ತು ಸಿಎಂ ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿಸುವಂತ ನಿಟ್ಟಿನಲ್ಲಿ ಒಂದಷ್ಟು ಆರೋಪಗಳು ಮಾಡಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಅದರಲ್ಲೂ ಕೂಡ ರಾಜ್ಯದಲ್ಲಿ ಅನುದಾನ ಹಂಚಿಕೆಯಲ್ಲಿ ತಾರತಮ್ಯ ಆಗ್ತಿದೆ ಮತ್ತು ಆಡಳಿತಾತ್ಮಕವಾಗಿ ಒಂದಷ್ಟು ಪರಿಣಾಮ ಬೀರ್ತಿದೆ. ಕ್ಷೇತ್ರದಲ್ಲಿ ನಾವು ಭರವಸೆ ಕೊಟ್ಟಂತೆ ರೀತಿಯಲ್ಲಿ ಕೆಲಸಗಳು ಮಾಡಕ್ಕಾಗ್ತಿಲ್ಲ. ಹೀಗಾಗಿ ಜನರ ಒಂದು ಆಕ್ರೋಶಕ್ಕೆ ನಾವು ಗುರಿಯಾಗ್ತಿದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ಏನು ಸಿಎಂ ಆಗಿ ಸಿದ್ದರಾಮಯ್ಯ ಮುಂದುವರೆದ್ರೆ ತಮಗೆ ಮುಂದಿನ ಒಂದು ಸ್ಥಾನ ಪಡ್ಕೊಳ್ಳುವಲ್ಲಿ ಕಷ್ಟ ಆಗುತ್ತೆ ಅಂತ ಅರ್ಥಕೊಂಡಿರುವಂತಹ ಶಾಸಕರು ಕೆಲವೊಂದ್ ಕಡೆ ಈ ಒಂದು ಪ್ಲೇ ಪ್ಲೇ ಕಾರ್ಡ್ ನ ಮಾಡ ಒಂದು ಪ್ಲೇ ಮಾಡ್ತಿದ್ದಾರೆ ಅನ್ನೋದು ಕೂಡ ಇಲ್ಲಿ ಸದ್ಯಕ್ಕೆ ಆ ಚರ್ಚೆಗೆ ಗ್ರಾಸ ಆಗ್ತಿರುತ್ತೆ. ಒಟ್ನಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಕಡೆ ಸಿಎಂ ಸಿದ್ದರಾಮಯ್ಯ ಬಣ ಒಂದು ಕಡೆ ಆದ್ರೆ D C M D K Shivakumar ಒಂದು ಬಣ ಹಾಕ್ತಿದ್ದಾರೆ.
ಓಕೆ, S,
ಮಧ್ಯದಲ್ಲಿ ತಟಸ್ಥ ಬಣದವರು ಯಾರಿದ್ದಾರೆ ಅವರು ಇಲ್ಲಿ ತಮ್ಮ ಒಂದು ಪ್ಲೇ ಕಾರ್ಡ್ ನ ಪ್ಲೇ ಮಾಡ್ತಿದ್ದಾರೆ. ಸಚಿನ್.
ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.
ರಾಮನಗರ ಹೋಗಿ ಬೆಂಗಳೂರು ದಕ್ಷಿಣ ಆಯಿತು. ಬೆಂಗಳೂರು ಉತ್ತರ ಆಗುತ್ತಾ ಬೆಂಗಳೂರು ಗ್ರಾಮಾಂತರ. ತುಮಕೂರು ಮರುನಾಮಕರಣಕ್ಕೆ ಪರಮೇಶ್ವರ್ ಒತ್ತಾಯ. ಜಿಲ್ಲೆ ಹೆಸರು ಬದಲಾವಣೆ ಬಿಟ್ರೆ ಬೇರೆ ಏನಾದರೂ ಆಗುತ್ತಾ? ಬದಲಾವಣೆ ಆಟ ವೀಕ್ಷಿಸಿ ಸಂಜೆ ಐದು ಐವತ್ತೇಳಕ್ಕೆ.
Welcome back. ರಾಜ್ಯ ಕಾಂಗ್ರೆಸ್ನಲ್ಲಿ ಹಿರಿಯ ಶಾಸಕ ಬಿ ಆರ್ ಪಾಟೀಲ್ ಮೊನ್ನೆ ಒಂದು ಆಡಿಯೋ ವೈರಲ್ ಆಗಿತ್ತು, ವಸತಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಮನಿ ಕೊಟ್ರೆ ಮನೆ ಕೊಡ್ತಾರೆ ಅಂತ. ಈಗ ಮತ್ತೊಂದು ವಿಡಿಯೋ ಈಗ ದೊಡ್ಡ ಮಟ್ಟದಲ್ಲಿ ಸಂಚಲನ ಸೃಷ್ಟಿ ಆಗ್ತಾ ಇದೆ. ಆದ್ರೆ ಇದು ಸಿಎಂ ಸಿದ್ದರಾಮಯ್ಯನವರ ವಿಚಾರಕ್ಕೆ ಸಂಬಂಧಪಟ್ಟಿದ್ದು. ಬಿ ಆರ್ ಪಾಟೀಲ್ ವಿಡಿಯೋ ಸಾಕಷ್ಟು ಸಂಚಲನ ಸೃಷ್ಟಿ ಆಗ್ತಾ ಇದೆ. ಮತ್ತೊಂದು ಬಿಗ್ ಬಾಂಬ್ ಸಿಡಿಸಿದ್ದಾರೆ ಕಾಂಗ್ರೆಸ್ನ ಹಿರಿಯ ಶಾಸಕ ಬಿ ಆರ್ ಪಾಟೀಲ್. ಸಿದ್ದರಾಮಯ್ಯನವರ ಆಪ್ತ ಕಾರ್ಯದರ್ಶಿಯೂ ಕೂಡ ಆಗಿರುವಂತಹ ಬಿ ಆರ್ ಪಾಟೀಲ್ ಸಿದ್ದರಾಮಯ್ಯನವರ ವಿರುದ್ಧವಾಗಿಯೇ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಎಂ ವಿರುದ್ಧ ಹೈಕಮಾಂಡ್ಗೆ ಹಾಗಾದ್ರೆ ಬಿ ಆರ್ ಪಾಟೀಲ್ ದೂರು ನೀಡಿದ್ರ? ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯದಲ್ಲೇ ಇದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಬಿ ಆರ್ ಪಾಟೀಲ್ ಸಂಚಲನ ಸೃಷ್ಟಿ ಮಾಡ್ತಾ ಇದ್ದಾರೆ. ಮತ್ತೊಂದು ಬಿಗ್ ಬಾಂಬ್ ಅನ್ನ ಶಾಸಕ ಬಿ ಆರ್ ಪಾಟೀಲ್ ಸಿಡಿಸಿದ್ದಾರೆ. ಮೊನ್ನೆ ಕೂಡ ವಸತಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಒಂದು ಆಡಿಯೋ ವೈರಲ್ ಆಗಿತ್ತು. ಆ ಆಡಿಯೋದ್ದು ಮಾತುಕತೆಗಳಿಗೆ ಸಂಬಂಧಪಟ್ಟ ಹಾಗೆ ಹೈಕಮಾಂಡ್ಗೆ ದೂರು ಕೊಟ್ಟಿದ್ದೀನಿ. ಸಿದ್ದರಾಮಯ್ಯನವರಿಗೆ, D C M D K ಶಿವಕುಮಾರ್ಗೆ ಏನು ಹೇಳಿದ್ದೀನೋ ಅದೇ ಮಾತನ್ನ ಸುರ್ಜೇವಾಲ್ಗೂ ಹೇಳಿದ್ದೀನಿ ಅಂತ ಹೇಳಿದ್ರು. ಯಾಕಂದ್ರೆ ನಿನ್ನೆ ಸುಮಾರು ಏಳು ಜನ ಶಾಸಕರ ಜೊತೆ ಒನ್ ಟು ಒನ್ ಮೀಟಿಂಗ್ ಇತ್ತು ಸುರ್ಜೇವಾಲ ಜೊತೆ. ಎಲ್ಲಾ ಶಾಸಕರಿಗೂ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಟೈಮ್ ಕೊಟ್ರೆ ಬಿ ಆರ್ ಪಾಟೀಲ್ಗೆ ಮಾತ್ರ ಅರ್ಧ ಗಂಟೆ ಟೈಮ್ ಕೊಟ್ಟಿದ್ರು. ಯಾಕಂದ್ರೆ ಅಸಮಾಧಾನ ಮೂಟೆಗಟ್ಟಲೆ ಇದೆ ಬಿ ಆರ್ ಪಾಟೀಲ್ಗೆ. ಸಾಕಷ್ಟು ಅಸಮಾಧಾನಗಳನ್ನ ಆಗಾಗ ವ್ಯಕ್ತಪಡಿಸ್ತಾನೆ ಇದ್ರು. ನಮ್ಮ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ ಅಂತ ಮೊದಲು ಧ್ವನಿ ಎತ್ತಿದ್ದೆ ಬಿ ಆರ್ ಪಾಟೀಲ್. ಗ್ಯಾರಂಟಿಗಳನ್ನ ಸ್ವಲ್ಪ ಮಟ್ಟಿಗಾದ್ರೂ ನಿಲ್ಲಿಸಿ ಅಂತ ಇವತ್ತು ಸರ್ಕಾರಕ್ಕೆ ಮನವಿ ಮಾಡಿದ್ದೆ ಬಿ ಆರ್ ಪಾಟೀಲ್. ಈ ಗ್ಯಾರಂಟಿಗಳಿಂದ ಇವತ್ತು ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ ಅಂತ ಹೇಳಿದ್ದೆ ಬಿ ಆರ್ ಪಾಟೀಲ್. ಸಚಿವರುಗಳು ನಮಗೆ ಅಗೌರವ ತೋರ್ತಾ ಇದ್ದಾರೆ ಅಂತ ಮೊದಲು ಧ್ವನಿ ಎತ್ತಿದ್ದೆ ಬಿ ಆರ್ ಪಾಟೀಲ್. ಈಗ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಾಜ್ಯದಲ್ಲೇ ಇದ್ದಾರೆ. ಮತ್ತೊಂದು ಬಿಗ್ ಬಾಂಬ್ ಅನ್ನ ಸಿಡಿಸಿದ್ದಾರೆ ಶಾಸಕ B R Patil. K R ಪೇಟೆಗೆ ಬಂದಿದ್ದಾಗ ಆಪ್ತರ ಜೊತೆ ಫೋನಲ್ಲಿ ಸಂಭಾಷಣೆ ಮಾಡಿದ್ದಾರೆ. ಶಾಸಕ ಬಿ ಆರ್ ಪಾಟೀಲ್ ಮಾತಾಡಿರುವ ವಿಡಿಯೋ ವೈರಲ್ ಆಗಿದೆ. ಈ ವಿಡಿಯೋ ಯಾರ ಬಗ್ಗೆ ಅಂದ್ರೆ ಸಿದ್ದರಾಮಯ್ಯನವ್ರ ಬಗ್ಗೆ. ಸಿದ್ದರಾಮಯ್ಯನವರಿಗೆ ಸಿ ಸೋನಿಯಾ ಗಾಂಧಿ ಅವರನ್ನ ನಾನು ಮೊದಲು ಭೇಟಿ ಮಾಡಿಸಿದ್ದೆ ನಾನು. ಸಿದ್ದರಾಮಯ್ಯನವರ ಗ್ರಹಚಾರ ಚೆನ್ನಾಗಿತ್ತು, ಅದಕ್ಕೆ ಅವನು ಸಿ ಎಂ ಆದ. ನನ್ನ ಗ್ರಹ ನನ್ನ ಗ್ರಹಚಾರ, ನಾನು ಶಾಸಕನಾಗಿದ್ದೀನಿ. ನನ್ನ ಮಾತನ್ನ ಸುರ್ಜೇವಾಲ ಗಂಭೀರವಾಗಿ ಆಲಿಸಿದ್ದಾರೆ. ಹೈಕಮಾಂಡ್ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ನೋಡೋಣ. ನೋಡಿ, ಸಿದ್ದರಾಮಯ್ಯನವರ ಆಪ್ತ ಕಾರ್ಯದರ್ಶಿ, ಆರ್ಥಿಕ ಕಾರ್ಯದರ್ಶಿ ಬಿ ಆರ್ ಪಾಟೀಲ್ ಬಾಯಲ್ಲಿ ಬಂದಂತ ಮಾತು ಇದನ್ನ ಇದನ್ನ ಕಾಪಿ ಪೇಸ್ಟ್ ಮಾಡಿದ್ದಾರೆ, ಎಡಿಟ್ ಮಾಡಿದ್ದಾರೆ ಅಂತ ಹೇಳಕ್ ಬರೋದೇ ಇಲ್ಲ. ಸಾಕ್ಷಿ ಸಮೇತ, ಆಡಿಯೋ ವಿಡಿಯೋ ಸಾಕ್ಷಿ ಸಮೇತ ಇವತ್ತು ಬ್ರೇಕ್ ಆಗಿದೆ. ಹಾಗಾದ್ರೆ B R Patil K R ಪೇಟೆಯಲ್ಲೇ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಏನೇನು ಮಾತಾಡಿದ್ರು ಬನ್ನಿ ನೋಡ್ಕೊಂಬರೋಣ.
ನಾವು ನಾವಿಲ್ಲಿ ರೆಫ್ಯೂಜಿ ಇದ್ದಂಗೆ ರೆಕಾರ್ಡ್ ಮಾಡ್ಕೋಬೇಡ್ರಿ. ಸಿದ್ದರಾಮಯ್ಯ ಲಕ್ಕಿ ಲಾಟ್ರಿ ಹೊಡೆದ್ಬಿಟ್ಟ, ಮುಖ್ಯಮಂತ್ರಿ ಆದ. ನಾನು ಸೋನಿಯಾ ಗಾಂಧಿ ಭೇಟಿ ಮಾಡಿಸೋ ನಾನೇ ಫಸ್ಟು ಸಿದ್ದರಾಮಯ್ಯ. ಹ್ಮ್ ಅವನ ಗ್ರಹಚಾರ ಚೆನ್ನಾಗಿತ್ತು, ಅವನು ಆಗ್ಬಿಟ್ಟ. ಹ್ಮ್ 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 ನೋಡಿ, ನಮಗೆ ಗಾಡ್ ಫಾದರ್ ಇಲ್ಲ, ಗಾಡು ಇಲ್ಲ, ಫಾದರ್ ಇಲ್ಲ. ಸುರ್ಜೇವಾಲ ನಾನು ಭೇಟಿ ಮಾಡಿದ್ದೇನೆ, ಬಹಳ ಗಂಭೀರವಾಗಿ ಮಾತು ಕೇಳಿದ್ರು, ಎಲ್ಲ ನೋಟ್ ಮಾಡಿಕೊಂಡ್ರು. ಹ್ಮ್ ಆಮೇಲೆ ಎಲ್ಲಿವರೆಗೆ ಹೇಳಿದ್ರಂದ್ರೆ ಗ್ರೇಟ್ಫುಲ್ ಟು you ಅಂತಂದ್ರು. ಹ್ಮ್ ಅಲ್ಲ, ಇದು ಈ ವಿಷಯಗಳು ನಮ್ಗೆ ಗೊತ್ತೇ ಆಗ್ತಿರ್ಲಿಲ್ಲ ಅಂತ. ಹ್ಮ್ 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 ಏ ನಾನು ಯಾಕೆ ಹೇಳ,
ಇನ್ನು ವೈರಲ್ ವಿಡಿಯೋ ಬಗ್ಗೆ ಶಾಸಕ ಬಿ ಆರ್ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನನಗೆ ಗಾಡು ಇಲ್ಲ, ಫಾದರು ಇಲ್ಲ, ಸಿದ್ಧಾಂತವೇ ನನಗೆ ಗಾಡ್ ಫಾದರ್. ವೈರಲ್ ಈ ವಿಡಿಯೋ ಬಗ್ಗೆ ಶಾಸಕ ಬಿ ಆರ್ ಪಾಟೀಲ್ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಅದೃಷ್ಟವಂತ, ಅದಕ್ಕೆ ಮುಖ್ಯಮಂತ್ರಿ ಆಗಿದ್ದೀನಿ ಅಂತ ಒಂದ್ ಕಡೆ ಸಿದ್ದರಾಮಯ್ಯನವರು ಹೇಳ್ತಾರೆ. ಯಾಕಂದ್ರೆ ಬಿ ಆರ್ ಪಾಟೀಲ್ ಹೇಳಿದಕ್ಕೆ ಕೌಂಟರ್ ಕೊಟ್ಟಂತೆ ಕಾಣಿಸ್ತಾ ಇದೆ. ಬಿ ಆರ್ ಪಾಟೀಲ್ ನನ್ನ ಕರೆಸಿ ಮಾತಾಡ್ತೀನಿ. ವೈರಲ್ ವಿಡಿಯೋ ಬಗ್ಗೆ ಶಾಸಕ ಬಿ ಆರ್ ಪಾಟೀಲ್ ಒಂದ್ ಕಡೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನನಗೆ ಗಾಡು ಇಲ್ಲ, ಫಾದರು ಇಲ್ಲ, ಸಿದ್ಧಾಂತವೇ ಗಾಡ್ ಫಾದರ್ ಅಂತ ಹೇಳಿದ್ದಾರೆ. ಇನ್ನು ಮುಂದುವರೆದು ಸಿದ್ದರಾಮಯ್ಯನವರ ವಿರುದ್ಧವಾಗಿ ಬಿ ಆರ್ ಪಾಟೀಲ್ ಮತ್ತೇನೇನೆಲ್ಲ ಮಾತಾಡಿದ್ರು ಕೆ ಆರ್ ಪೇಟೆಯಲ್ಲಿ. ಬಿ ಆರ್ ಪಾಟೀಲ್ನ ಕರೆಸಿ ಮಾತಾಡ್ತೀನಿ ಅಂತ ಒಂದ್ ಕಡೆ ಸಿ ಎಂ ಹೇಳ್ತಾ ಇದ್ದಾರೆ. ಏನಾಯ್ತು ಹಾಗಾದ್ರೆ ನೋಡ್ಕೊಂಬರೋಣ ಬನ್ನಿ.
ಜೆ ಡಿ ಎಸ್ಲಿಂದ ಬಿಟ್ಟು ಹೋದವರಲ್ಲೇ ನಾನು ಒಬ್ಬ ನಾನು ಒಬ್ಬ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ನಾವು ಕಾಂಗ್ರೆಸ್ ಸೇರಿದ್ದೀವಿ. ಎಂಟು ಜನ ಒಬ್ಬ ಒಬ್ಬರು ತೀರ್ಕೊಂಡ್ರು. ಮಹಾದೇವ ಮಂಚ ಮಂಚನಹಳ್ಳಿ, ಕೆಲವರೆಲ್ಲ ಮಂತ್ರಿ ಆಗಿದ್ದಾರೆ. ಸಿದ್ದರಾಮಯ್ಯ ಲಕ್ಕಿ ಲಾಟ್ರಿ ಹೊಡೆದ, ಅದಕ್ಕೆ ಹೇಳಿದೆ ನಾನು ಮುಖ್ಯಮಂತ್ರಿ ಆದರು.
ಹೌದು, ನಾನು ಚೀಫ್ ಮಿನಿಸ್ಟರ್ ಆಗಿದ್ದೀನಿ, ಅದೃಷ್ಟ ನಾನು ಅದೃಷ್ಟವಂತ. ನಾನು ಅವನು ಒಟ್ಟಿಗೆ ಚೀಫ್ ಎಂ ಎಲ್ ಎ ಆದವಲ್ಲ, ಅದಕ್ಕೆ ಹೇಳಿದ್ರು ಹೇಳಿರ್ಬೋದೇನೋ ಗೊತ್ತಿಲ್ಲ. ಹೌದು, ನಾನು ಚೀಫ್ ಮಿನಿಸ್ಟರ್ ಆಗಿದ್ದೀನಿ, ಅದೃಷ್ಟ ನಾನು ಅದೃಷ್ಟವಂತ. ನಾನು ಅವನು ಒಟ್ಟಿಗೆ ಚೀಫ್ ಎಂ ಎಲ್ ಎ ಆದವಲ್ಲ, ಅದಕ್ಕೆ ಹೇಳಿದ್ರು ಹೇಳಿರ್ಬೋದೇನೋ ಗೊತ್ತಿಲ್ಲ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಅಭಿಷೇಕ್ ಕೊಡ್ತಾ ಹೋಗ್ತಾರೆ. ಅಭಿಷೇಕ್, ಸಿದ್ದರಾಮಯ್ಯನವರ ಆರ್ಥಿಕ ಸಲಹೆಗಾರರಾಗಿದ್ದಂತಹ ಬಿ ಆರ್ ಪಾಟೀಲ್ ಅವರು ಈಗ ಸಿದ್ದರಾಮಯ್ಯನವರ ವಿರುದ್ಧವಾಗಿಯೇ ಗುಡುಕ್ತಾ ಇದ್ದಾರೆ. ಲಾಟ್ರಿ ಹೊಡೆದ್ಬಿಟ್ರು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ರು, ನಾನು ಶಾಸಕನಾಗಿ ಇದ್ದೀನಿ, ನನ್ನ ಗ್ರಾಚಾರ, ಏನಾದ್ರೂ ಬೇರೆ ಏನಾದ್ರೂ ಒಂದಿಷ್ಟು ಘರ್ಷಣೆಗಳಾಗಿದೆಯಾ ಆಂತರಿಕವಾಗಿ ಅಂತ ಬಿ ಆರ್ ಪಾಟೀಲ್ಗೂ ಸಿದ್ದರಾಮಯ್ಯನವ್ರಿಗೂ?
ಸಚಿನ್, ಖಂಡಿತ ಇಲ್ಲಿ ಯಾಕಂತಂದ್ರೆ ಸಿಎಂ ಸಿದ್ದರಾಮಯ್ಯ ಆಪ್ತ ಬಳಗದಲ್ಲಿ ಗುರುತಿಸಿರ್ತಕ್ಕಂತ ಬಿ ಆರ್ ಪಾಟೀಲ್ ಅವರು ಸಡನ್ ಆಗಿ ಸಿದ್ದರಾಮಯ್ಯ ಮತ್ತು ಸರ್ಕಾರ ಕಾಂಗ್ರೆಸ್ ಸರ್ಕಾರ ವಿರುದ್ಧ ತಿರುಗಿ ಬೀಳ್ತಾರೆ. ಅದರಲ್ಲೂ ಕೂಡ ರಾಜೀವ್ ಗಾಂಧಿ ನಿಗಮದಲ್ಲಿ ಆಗ್ತಿರ್ತಕ್ಕಂತ ಏನು ಭ್ರಷ್ಟಾಚಾರವನ್ನ ಗಂಭೀರವಾಗಿ ಆರೋಪಿಸಿ ಕಾಂಗ್ರೆಸ್ ಸರ್ಕಾರಕ್ಕೆ ಡ್ಯಾಮೇಜ್ ಬರುವಂತೆ ಮೊದಲಿಗೆ ಮಾಡ್ತಾರೆ. ನಂತರ ಇವತ್ತು ಏನು ಸಿದ್ದರಾಮಯ್ಯ ವಿರುದ್ಧ ನೇರವಾಗಿ ತಮ್ಮ ಒಂದು ಅಸಮಾಧಾನವನ್ನ ಹೊರಹಾಕ್ತಾರೆ. ಅಲ್ಲಿ ಇಲ್ಲಿ ಅಂದ್ರೆ ಇಲ್ಲಿ ಪ್ರಮುಖವಾಗಿ ಮೇಲ್ನೋಟಕ್ಕೆ ಗಮನಿಸೋದಾದ್ರೆ ಬಿ ಆರ್ ಪಾಟೀಲ್ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಸಿದ್ಧಾಂತದ ವಿರುದ್ಧ ಮತ್ತು ಸಿದ್ದರಾಮಯ್ಯ ವಿರುದ್ಧ ವಿರೋಧವಾಗಿದ್ದಾರೆ ಅನ್ನೋದು ಸ್ಪಷ್ಟ ಆಗುತ್ತೆ. ಯಾಕಂತಂದ್ರೆ ಪ್ರಮುಖವಾಗಿ ಸಿದ್ದರಾಮಯ್ಯ ಯಾವ ರೀತಿ ಒಂದು ಭರವಸೆನ ಕೊಟ್ಟಿದ್ರು ಏನೋ ಗೊತ್ತಿಲ್ಲ. ಯಾಕಂತಂದ್ರೆ ಸಚಿವ ಅವರು ಕೂಡ ಹಿರಿಯ ಶಾಸಕರಿದ್ದಾರೆ ಮತ್ತು ಪ್ರಭಾವಿ ಒಂದಷ್ಟು ಸಮುದಾಯಗಳ ಒಳಗಾಗಿದ್ದಾರೆ. ಅದರಲ್ಲೂ ಕೂಡ ಹಿರಿಯ ಸಚಿವ ಆಕಾಂಕ್ಷಿಗಳು.
ಓಕೆ ಓಕೆ ಓಕೆ
ಹೀಗಾಗಿ ಅವ್ರನ್ನ ಪರಿಗಣನೆಗೆ ತೆಗೆದುಕೊಳ್ಳುವಂತೆ ಒಂದಷ್ಟು ಒತ್ತಾಯ ಕೇಳಿ ಬಂದ್ರು ಕೂಡ ಅವ್ರನ್ನ ಪರಿಗಣನೆಗೆ ತೆಗೆದುಕೊಳ್ಳದೆ ಈ ರೀತಿ ಮಾಡ್ತಿದ್ದಾರ ಅನ್ನೋದು ಕೂಡ ಇಲ್ಲಿ ಚರ್ಚೆಗೆ ಗ್ರಾಸ ಆಗುತ್ತೆ ಸಚಿನ್.
ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಈ ರಾಜ್ಯ ಕಂಡ ಕಾಂಗ್ರೆಸ್ ಸರ್ಕಾರ ಕಂಡಂತಹ ಅತಿದೊಡ್ಡ ಭ್ರಷ್ಟಾಚಾರ ಅಂದ್ರೆ ಅದು ವಾಲ್ಮೀಕಿ ನಿಗಮಕ್ಕೆ ಅಂತ ಇಟ್ಟಂತಹ ಹಣ, ಅದು ಅವ್ಯವಹಾರ ಆಗಿತ್ತು. ವಾಲ್ಮೀಕಿ ನಿಗಮದ ಅವ್ಯವಹಾರ ಪ್ರಕರಣ ಈಗ ಸಿಬಿಐ ತನಿಖೆಗೆ ಹೈಕೋರ್ಟ್ ಏಕಸದಸ್ಯ ಪೀಠದಿಂದ ಮಹತ್ವದ ಆದೇಶವನ್ನ ಹೊರಡಿಸಿದೆ. ಹೈಕೋರ್ಟ್ ಏಕಸದಸ್ಯ ಪೀಠದಿಂದ ಮಹತ್ವದ ಆದೇಶ ಹೊರಡಿಸಿದೆ. ವಾಲ್ಮೀಕಿ ನಿಗಮದ ಅವ್ಯವಹಾರ ಪ್ರಕರಣ ಸಿಬಿಐ ತನಿಖೆಗೆ ವಹಿಸಿ ಇದುವರೆಗೂ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅವ್ಯವಹಾರ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಾಗೆ ಇಡಿ ಕೂಡ ಎಂಟ್ರಿ ಕೊಟ್ಟಿತ್ತು. ಬಿಜೆಪಿ ಶಾಸಕ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಯತ್ನಾಳ್, ಅರವಿಂದ ಲಿಂಬಾವಳಿ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ರು. ಬಿಜೆಪಿ ನಾಯಕರ ಅರ್ಜಿ ಪುರಸ್ಕರಿಸಿದ ಹೈಕೋರ್ಟ್ ಪೀಠ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಸರ್ಕಾರ ರಚಿಸಿದ ಎಸ್ಐಟಿ ರದ್ದು ಮಾಡ್ತು ಹೈಕೋರ್ಟ್. ಅಂದ್ರೆ ಇಲ್ಲಿ ಬಿಜೆಪಿ ನಾಯಕರು ಅರ್ಜಿಯನ್ನ ಸಲ್ಲಿಸಿದ್ರು, ಆ ಅರ್ಜಿಯನ್ನ ಎತ್ತಿ ಹಿಡಿದಿದೆ ನ್ಯಾಯಾಲಯ. ವಾಲ್ಮೀಕಿ ನಿಗಮದ ಅವ್ಯವಹಾರ ಪ್ರಕರಣ ಸಿಬಿಐ ತನಿಖೆಗೆ ಈಗ ಹೈಕೋರ್ಟ್ ಏಕಸದಸ್ಯ ಪೀಠ ವಹಿಸಿ ಮಹತ್ವದ ಆದೇಶವನ್ನು ಹೊರಡಿಸಿದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಸಂಬಂಧಪಟ್ಟ ಹಾಗೆ ಬಿ ನಾಗೇಂದ್ರ ಅವರು ಈ ವಾಲ್ಮೀಕಿ ನಿಗಮದ ಅವ್ಯವಹಾರ ಸುದ್ದಿ ಕೇಳಿ ಬಂದ ತಕ್ಷಣ ರಾಜೀನಾಮೆ ಕೊಡಬೇಕಾಯ್ತು, ಜೈಲಿಗೆ ಹೋಗ್ಬೇಕಾದಂತ ಪರಿಸ್ಥಿತಿ ಬಂತು. ಸಿದ್ದರಾಮಯ್ಯನವರೇ ಸುಮಾರು ನೂರ ಎಂಬತ್ತೇಳು ಕೋಟಿ ಅಲ್ಲ ಎಂಬತ್ತೇಳು ಕೋಟಿ ಹಗರಣ ಆಗಿದೆ ಅಂತ ಸದನದಲ್ಲೇ ಒಪ್ಕೊಂಡ್ರು. ಬಿಜೆಪಿಯವರು ಉಗ್ರವಾದಂತಹ ಹೋರಾಟವನ್ನ ಮಾಡಿದ್ರು, ಮೈಸೂರು ಚಲೋ ಮಾಡಿದ್ರು. ಮೂರು ಜನ ಇದರಲ್ಲಿ ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯನವರ ಹೆಸರು ಗಂಭೀರವಾಗಿ ಕೇಳಿ ಬರ್ತಾ ಇತ್ತು, ಬಿ ನಾಗೇಂದ್ರ ಅವರ ಹೆಸರು ಕೂಡ ಕೇಳಿ ಬರ್ತಾ ಇತ್ತು. ಆಮೇಲೆ ಈ ವಾಲ್ಮೀಕಿ ನಿಗಮದ ಒಂದು ಅಧ್ಯಕ್ಷರೇನಿದಾರಲ್ಲ ಅವ್ರ ಹೆಸರು ಕೂಡ ಕೇಳಿ ಬರ್ತಾ ಇತ್ತು. ಇದು ಚುನಾವಣೆಗೆ ಬೇರೆ ರಾಜ್ಯದಲ್ಲಿ ದುರುಪಯೋಗ ಆಗಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಒಟ್ಟಿನಲ್ಲಿ ವಾಲ್ಮೀಕಿ ನಿಗಮದ ಅವ್ಯವಹಾರ ಪ್ರಕರಣ ಈಗ ಸಿಬಿಐ ತನಿಖೆಗೆ ಹೈಕೋರ್ಟ್ ಆದೇಶಿಸಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಇಂದ ಡೆಸ್ಕ್ನಿಂದ ನೇರ ಪ್ರಸಾರದಲ್ಲಿ ಈಗ ನಮ್ಮ ಪ್ರತಿನಿಧಿ ಬಸವರಾಜ್ ಕೊಡ್ತಾ ಹೋಗ್ತಾರೆ. ಬಸವರಾಜ್, ಬಹಳ ಮುಖ್ಯವಾಗಿ ಬಹಳ ದಿನಗಳಿಂದ ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಾಗೆ ಬಿಜೆಪಿಯವರು ಆರೋಪಗಳನ್ನ ಮಾಡ್ತಾನೆ ಇದ್ರು. ನೂರ ಎಂಬತ್ತೇಳು ಕೋಟಿ ಹಗರಣ ಅಂದ್ರು, ಆದ್ರೆ ಸಿದ್ದರಾಮಯ್ಯನವರು ಒಪ್ಕೊಂಡ್ರು ಸದನದಲ್ಲಿ ನೂರ ಎಂಬತ್ತೇಳು ಕೋಟಿ ಅಲ್ಲ ಎಂಬತ್ತೇಳು ಕೋಟಿ ಅಂತ. ಅಂತೂ ಇಂತೂ ಇದೀಗ ಸಿಬಿಐ ತನಿಖೆಗೆ ಹೋಗಿದೆ. What next ಹಾಗಾದ್ರೆ ಅಂತ ಈಗ ಸದ್ಯಕ್ಕೆ ಕುತೂಹಲಕಾರಿಯಾದಂತಹ ಪ್ರಶ್ನೆ ಎಲ್ಲರಲ್ಲೂ ಕೂಡ ಕಾಡ್ತಾ ಇರುವಂಥದ್ದು. ಬಸವರಾಜ್.
ಸಚಿನ್, ಬಿಜೆಪಿಯ ರೆಬಲ್ಸ್ ತಂಡ ಅಂತಲೇ ಗುರುತಿಸಿಕೊಂಡಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್, ಅರವಿಂದ್ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಸಲ್ಲಿಸಿರುವಂತಹ ಅರ್ಜಿಯನ್ನ ಇವತ್ತು ಹೈಕೋರ್ಟ್ ವಿಚಾರಣೆ ನಡೆಸಿ ಆರ್ಡರ್ ಮಾಡಿರುವಂಥದ್ದು. ಪ್ರಮುಖವಾಗಿ ಹೈಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ಆಂಟಿ ಕರಪ್ಷನ್ ಇದು ನಿಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಎಸ್ ಐ ಟಿ ವ್ಯಾಪ್ತಿಗೆ ಬರೋ ಬರುವಂಥ ರೀತಿಯಲ್ಲಿ ನೀವು ತನಿಖೆಯನ್ನು ಮಾಡಬೇಕಾಗಿತ್ತು, ಇದು ನಿಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಹಾಗಾಗಿ ಇದನ್ನ ತನಿಖೆಯನ್ನ ನೀವು ತಡೆ ಕೊಡಬೇಕು. ಜೊತೆಗೆ ಇದರಲ್ಲಿ ಈ ಇಷ್ಟು ದಿವಸಗಳ ಕಾಲ ಏನೇನು ತನಿಖೆಯನ್ನ ಮಾಡಿದೀರಾ, ಈ ತನಿಖೆಯನ್ನ ಸಂಪೂರ್ಣವಾದಂಥ ಎಲ್ಲ ವರದಿಯನ್ನ ಕೂಡ ಸಿ ಬಿ ಐಗೆ ವರ್ಗಾವಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಹೈಕೋರ್ಟ್ನ ಏಕಸದಸ್ಯ ಪೀಠ ಆ ಆದೇಶನ ಹೊರಡಿಸಿರುವಂಥದ್ದು. ಪ್ರಮುಖವಾಗಿ ಈಗಾಗಲೇ ಕೂಡ ಮೂರು ತನಿಖೆ ಸಂಸ್ಥೆಗಳು ಈಗಾಗಲೇ ವಿಚಾರಣೆ ನಡೆಸಿರುವಂಥದ್ದು, ತನಿಖೆಯನ್ನು ಕೂಡ ಮಾಡಿರುವಂಥದ್ದು. ಪ್ರಮುಖವಾಗಿ ಎಸ್ ಐ ಟಿ ಏನು ಆಂಟಿ ಕರಪ್ಷನ್ ಸಂಬಂಧಪಟ್ಟಂತೆ ವಿಚಾರಣೆ ಮಾಡುವಂಥದ್ದು, ತನಿಖೆ ಮಾಡುವಂಥ ಕೆಲಸವನ್ನ ಕೂಡ ಮಾಡಿತ್ತು. ಸಾಕಷ್ಟು ಸಾಕ್ಷಿಗಳ ವಿಚಾರಣೆ ಆಗಿರ್ಬೋದು, ಹೇಳಿಕೆಗಳನ್ನ ಕೂಡ ಪಡೆದುಕೊಳ್ಳುವಂಥ ಕೆಲಸವನ್ನ ಕೂಡ ಮಾಡಿರ್ಬೋದು. ಜೊತೆಗೆ ಅದರಲ್ಲಿ ಏನು ವಾಲ್ಮೀಕಿ ನಿಗಮದ ಅಧ್ಯಕ್ಷರಾಗಿರುವಂತಹ ದದ್ದಲ್ ಆಗಿರ್ಬೋದು, ಜೊತೆಗೆ ಏನು ಸಚಿವರಾಗಿರುವಂತಹ ನಾಗೇಂದ್ರ ಅವ್ರಿಗೆ ಕೂಡ ಕ್ಲೀನ್ ಚೀಟ್ ಕೊಡುವಂತ ಕೆಲಸವನ್ನ ಎಸ್ ಐ ಟಿ ಮಾಡಿತ್ತು. ಅದರ ಬೆನ್ನಲ್ಲೇ ಇಡಿ ಎಂಟ್ರಿ ಆಗಿತ್ತು. ಇಡಿ ಎಂಟ್ರಿ ಆಗಿ ಮನಿ ಲ್ಯಾಂಡ್ರಿಂಗ್ ಬಗ್ಗೆ ತನಿಖೆಯನ್ನು ನಡೆಸಿತು. ತನಿಖೆಯಲ್ಲಿ ಇದರಲ್ಲಿ ಅಕ್ರಮ ನಡೆದದ್ದು ನಿಜ, ಇಲೆಕ್ಷನ್ಗೋಸ್ಕರವಾಗಿ ಈ ದುಡ್ಡನ್ನ ಬಳಕೆ ಮಾಡಿದ್ದಾರೆ. ಏನೋ ಈ ಈ ಹಿಂದೆ ಆಗಿರುವಂತಹ ಬೈ ಇಲೆಕ್ಷನ್ ಇದೆ, ಬಳ್ಳಾರಿಯ ತುಕಾರಾಮ್ ಅವರ ಇಲೆಕ್ಷನ್ ಇದೆ, ಆ ಇಲೆಕ್ಷನ್ಗೆ ಈ ದುಡ್ಡು ಬಳಕೆ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಇಡಿ ಕೂಡ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆಯನ್ನ ಮಾಡಿತ್ತು. ಜೊತೆಗೆ ಎಸ್ ಐ ಟಿ ಕೂಡ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವಂತ ಕೆಲಸವನ್ನ ಕೂಡ ಮಾಡಿತ್ತು. ಇವೆಲ್ಲವನ್ನ ಆಧಾರವನ್ನು ಇಟ್ಕೊಂಡು ಬಿಜೆಪಿಯ ರೆಬಲ್ ತಂಡ ಹೈಕೋರ್ಟ್ ಮೊರೆ ಹೋಗಿತ್ತು. ಹೈಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಿತ್ತು. ಇದರಲ್ಲಿ ಸೂಕ್ತವಾದಂತಹ ತನಿಖೆ ನಡಿಬೇಕು, ಎಸ್ ಐ ಟಿಗೆ ಯಾವುದೇ ರೀತಿಯಾದಂತಹ ಅಧಿಕಾರ ಇಲ್ಲ, ಅದನ್ನ ತನಿಖೆ ಮಾಡುವಂತ ಅವಶ್ಯಕತೆ ಕೂಡ ಎಸ್ ಐ ಟಿ ಇಲ್ಲ, ಯಾಕಂದ್ರೆ ಅವರು ಅವರಿಗೆ ಬೇಕಾದವರನ್ನ ಸೇವ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ ಅನ್ನುವಂತ ನಿಟ್ಟಿನಲ್ಲಿ ಹೈಕೋರ್ಟ್ನ ಮೆಟ್ಲೇರಿದ್ರು. ಇವತ್ತು ಹೈಕೋರ್ಟ್ ವಾದ ಪ್ರತಿವಾದವನ್ನು ಆಲಿಸಿ ಸಿಬಿಐಗೆ ಆದೇಶ ಮಾಡಿರುವಂತದ್ದು. ಇಲ್ಲಿಯ ತನಕ ಆಗಿರುವಂತಹ ತನಿಖೆ ಯಾವ್ಯಾವೆಲ್ಲ ಸಾಕ್ಷಿಗಳನ್ನ ಪಡೆದುಕೊಂಡಿದ್ದಾರ, ಏನೆಲ್ಲ ನಿಮ್ಮ ಹತ್ರ ರೆಕಾರ್ಡ್ಸ್ಗಳಿದೆ, ಎಲ್ಲವನ್ನು ಕೂಡ ನೀವು ನೀವು ಸಿಬಿಐಗೆ ಹಸ್ತಾಂತರ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಹತ್ವದಂತಹ ಆದೇಶವನ್ನ ಕೊಟ್ಟಿರುವಂತದ್ದು. ಈ ಆದೇಶದ ಬೆನ್ನಲ್ಲಿ ಸಾಕಷ್ಟು ರೀತಿಯಾದಂತಹ ಸಂಕಷ್ಟ ಎದುರಾಗುತ್ತೆ. ಸರ್ಕಾರ ಆಗಿರ್ಬೋದು ಮತ್ತು ಸಚಿವರಾಗಿರುವಂತಹ ಮತ್ತೆ ಈಗ ಸಚಿವ ಸ್ಥಾನ ನಿರೀಕ್ಷೆಯಲ್ಲಿರುವಂತಹ ಬಿ ನಾಗೇಂದ್ರ ಅವ್ರಿಗೂ ಕೂಡ ಸಾಕಷ್ಟು ಸಂಕಷ್ಟ ಎದುರಾಗುವಂಥದ್ದು ಬಹುತೇಕ ಖಚಿತ ಅಂತಾನೆ ಹೇಳ್ಬೋದು.
ಸಚಿನ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತೊಮ್ಮೆ ಸಚಿವ ಸಂಪುಟಕ್ಕೆ ಸೇರುವ ಆಕಾಂಕ್ಷೆಯಲ್ಲಿದ್ದರು ಬಿ ನಾಗೇಂದ್ರ. ಅದಾದ ಮೇಲೆ ಈ ಇಡಿ ಕೂಡ ಸಾಕಷ್ಟು ಈ ಕೇಸಲ್ಲಿ ದೊಡ್ಡ ಮಟ್ಟದಲ್ಲಿ ಕೆದಕ್ತು, ಯಾರ್ಯಾರಿಗೆಲ್ಲ ಹಣ ಹಂಚಿ ಹೋಗಿದೆ, ಯಾರ್ಯಾರೆಲ್ಲ ನುಂಗಿ ನೀರು ಕುಡಿದಿದ್ದಾರೆ ಅಂತ. ಯಾಕಂದ್ರೆ ನೆರೆಯ ರಾಜ್ಯದಲ್ಲಿ ಚುನಾವಣೆಗೆ ಬಳಕೆಯಾಗಿದೆ ಅನ್ನುವಂತಹ ಒಂದಿಷ್ಟು ಗಂಭೀರವಾದಂತಹ ಆರೋಪವನ್ನ ಇಡಿ ಕೂಡ ಮಾಡ್ತು. ಈಗ ಸಚಿವಾಕಾಂಕ್ಷಿ ಆಗಬೇಕು ಅನ್ನುವಂಥ ನಿರೀಕ್ಷೆಯಲ್ಲಿದ್ದ ಬಿ ನಾಗೇಂದ್ರಗೆ ಮತ್ತೆ ಉರುಳಾಗುತ್ತಾ ಹಾಗಾದ್ರೆ? ಒಟ್ಟಿನಲ್ಲಿ ಈ ವಾಲ್ಮೀಕಿ ನಿಗಮದ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಬಿಐ ಎಂಟ್ರಿ ಕೊಟ್ಟಿದೆ. ಇನ್ನು ಎಷ್ಟು ಜನರಿಗೆ ಇದು ಉರುಳಾಗುತ್ತೆ ಅನ್ನೋದು ಕೂಡ ಸದ್ಯಕ್ಕಿರುವಂತಹ ಕುತೂಹಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.